ನನ್ನ ಮುಂದ ನಡುದು ಸೊನ್ನೆ ನಿನ
ಆಟ.
ಸುಳ್ಳ ಮಾಡಬೇಡ ತಮ್ಮ ಬಾಳ ಓಟ, ಎಂತಿಂತವರು ಹೋಗ್ಯಾರೋ ಕೈ
ಹೋಗ್ಯಾರೋ ಕೈ ಬಿಟ್ಟ.
ಹಾಡ್ಲಾಕ ಬಂದವರು ಬಾರಕ್ಕೆ ಹೋಗ್ಯಾರ, ತಲಿ ಮೇಲ ಹೊತ್ತುಕೊಂಡು ಗಂಟ.
ಗಂಟ.
ಹಾಡ್ಲಾಕ ಬಂದವರು ಬಾರಕ್ಕೆ ಹೋಗ್ಯಾರ, ಮಂದ್ಯಾಗ ಕಳ್ಕೊಂಡು ಪ್ಯಾಂಟ.
ಸೊಳ್ಳೆ ಬಾಳಬೇಡ ತಮ್ಮ ಬಾಳ ಓಟ, ನನ್ನ ಮುಂದ ನಡೆದೋದ ನಿನ್ನ ಆಟ. ಸೊಳ್ಳೆ ಬಾಳದ ತಮ್ಮ ಬಾಳ ಓಟ, ನನ್ನ ಮುಂದ ನಡೆದೋದ ನಿನ್ನ ಆಟ. ಏ ಹಾಡಾಕ ಬಂದವರು ಬಾರಕ ಹೋಗ್ಯಾರ, ತಲೆ ಮ್ಯಾಲೆ ಹೊತ್ತಗೊಂಡು ಗಂಟ. ಆಡಾಕ ಬಂದವರು ಬಾರಕ ಹೋಗ್ಯಾರು, ತಲೆ ಮ್ಯಾಲೆ ಹೊತ್ತಗೊಂಡು ಗಂಟ.
ದೈವ ದೇವರ ಕೂಡಿರಿ ಹಿರಿಯರ, ಕೈಯಾಗ ಹಿಡ್ಕೊಂಡು
ಕಾಟ. ಏ
ಕೂಡಿದ ಸಬದಾಗ ಉಣುಸ ತಮ್ಮನಿ, ಸಬದಾಗ ಜ್ಞಾನದ
ಓಟ. ಏ
ಏ ಮಾತಾಡ್ಬೇಡ ಹೊಲಸ, ಆಗುವುದಿಲ್ಲ ಕೆಲಸ. ಮಾತಾಡ್ಬೇಡ ಹೊಲಸ, ಆಗುವುದಿಲ್ಲ ಕೆಲಸ. ಸರಳ ಹಿಡಿಯ ತಂಬಾರು
ಎಂಬ ರೂಟ.
ಏ ಮಾತ ಬಲ್ಲವ ಮಾಣಿಕ್ಯ ತಂದಂತ ಹಿರಿಯರ ಹೇಳ್ಯಾರು ಫಸ್ಟ. ಮಾತ ಬಲ್ಲವ ಮಾಣಿಕ್ಯ ತಂದಂತ ಹೇಳ್ಯಾರು.
ಏ ಸುಳ್ಳೆ ಬಾಳಬೇಡ ತಮ್ಮ ಬಾಳ ಊಟ, ನನ್ನ ಮುಂದೆ ನಡೆದು ನೋಡಿದ ಆಟ. ಸುಳ್ಳೆ ಬಾಳಬೇಡ ತಮ್ಮ ಬಾಳ ಊಟ, ನನ್ನ ಮುಂದೆ ನಡೆದು ನೋಡಿದ ಆಟ. ಏ ಹಾಡಾಕೆ ಬಂದವರು ಬಾರಕ್ಕೆ ಹೋಗ್ಯಾರು, ತಲೆ ಮ್ಯಾಲೆ ಹೊತ್ತಕೊಂಡು ಕಟ್ಟ. ಹಾಡಾಕೆ ಬಂದವರು ಏ ತಲೆ ಮ್ಯಾಲೆ ಹೊತ್ತಕೊಂಡು ಕಟ್ಟ.
ನಾಡಗೌಡ ಮಸೀದ ನಾಡಿಗೆ ದೊಡ್ಡವ, ಬೇಡಿದವರಿಗೆ ಬೇಕಲ್.
ಕೋಟೆ
ಏ ನಂಬಿ ನಾಡಿ ಭಕ್ತನ ಮನಿಯಾಗ ತುಂಬಿದ ಬೆಳದಿಂಗಳ.
ಅವ
ಏ ಅಮಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಅಮಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಸರ್ವರೊಳಗೆ
ಸಾಮ್ರಾಟ.
ಜಾಡಿ ಹೊತ್ತ ಸಿದ್ಧ ಜಗ ತಿರುಗ್ಯಾನ, ಇಲ್ಲ ಅವನಿಗೆ ಮನಿ ಮಠ. ಜಾಡಿ ಹೊತ್ತ ಸಿದ್ಧ ಜಗ ತಿರುಗ್ಯಾನ, ಇಲ್ಲ ಅವನಿಗೆ ಮನಿ.
ಏ ಸುಳ್ಳು ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಮೋಹಕ್ಕೆ ನಡೆದು ಆಟ. ಸುಳ್ಳು ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಮೋಹಕ್ಕೆ ನಡೆದು ನೋಡಿದ ಆಟ. ಏ ಹಾಡಾಕೆ ಬಂದವರು ಏ ತಲೆ ಮ್ಯಾಲೆ ಹೊತ್ತಕೊಂಡು ಗಂಟ.
ಬಾಡಾಕ್ಯಾವ.
ಹಾಡಾಕೆ ಬಂದವರು ಬಾರಕ್ಕೆ ಹೋಗ್ಯಾರು, ತಲೆ ಮ್ಯಾಲೆ ಹೊತ್ತಕೊಂಡು ಗಂಟ.
ಏ ನಾಡಗೌಡ ಮಸೀದ ನಾಡಿಗೆ ದೊಡ್ಡವ.
ನಾಡಗೌಡ ಮಸಿದ್ದ ನಾಡಿಗೆ ದೊಡ್ಡವ, ಬೇಡಿದವರಿಗೆ ಬೇಕಾದ ನಂಬಿ ನಾಡಿ ಭಕ್ತನ ಮನಿಯಾಗ ತುಂಬಿದ ಬೆಳದಿಂಗಳ. ಏ ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಸರ್ವರೊಳಗೆ ಸಾಮ್ರಾಟ. ಜಾಡಿ ಹೊತ್ತ ಸಿದ್ಧ ಜಗ ತಿರುಗ್ಯಾನ, ಇಲ್ಲ ಅವನಿಗೆ ಮನಿ ಮಠ. ಜಾಡಿ ಹೊತ್ತ ಸಿದ್ಧ ಜಗ ತಿರುಗ್ಯಾನ, ಇಲ್ಲ ಅವನಿಗೆ ಮನಿ.
ಸುಳ್ಳು ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಬೋತೆ ನಡ್ಕೊಂಡು ಆಟ. ಏ ಸುಳ್ಳು ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಬೋತೆ ನಡ್ಕೊಂಡು ಆಟ. ಏ ಹಾಡಾಕೆ ಬಂದು ಬಾರಕ್ಕೆ ಹೋಗ್ಯಾರು ತಲೆ ಹೊತ್ತಕೊಂಡು ಕಟ್ಟ. ಏ ಹಾಡಾಕೆ ಬಂದು ಬಾರಕ್ಕೆ ಹೋಗ್ಯಾರು ತಲೆ ಹೊತ್ತಕೊಂಡು ಕಟ್ಟ.
ಹಾನಿ ಹೋಗಾಗ ಶ್ವಾನ ಬಗಳಿದರ ಆಗುದಿಲ್ಲ ಸರಿ ಸಾಟ. ಎತ್ತಿನ ಮಗಲಾಗ ಕತ್ತಿ ಕಟ್ಟಿದರ ಸಿಗುದಿಲ್ಲ ಎತ್ತಿನ ರೇಟ. ಏ ಮಾಡ್ಬೇಡ ಬಂಡ ಅಫಜಲ್ಪುರ ಪುಂಡ, ಮಾಡ್ಬೇಡ ಬಂಡ ಅಫಜಲ್ಪುರ ಪುಂಡ, ಸರಿಯ ಹಿಡಿಯೋ ತಮ್ಮ ರೂಟ. ಏ ನಾಡಗೌಡ ಅಮಸಿದ್ದ ನಾಡಿಗೆ ದೊಡ್ಡವ, ಅನ್ಶನ ಮೂರೂರ ಮುಮ್ಮೆಟ್ಟ. ನಾಡಗೌಡ ಅಮಸಿದ್ದ ನಾಡಿಗೆ ದೊಡ್ಡವ, ಅನ್ಶನ ಮೂರೂರ.
ಸುಳ್ಳು ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಬೋತೆ ನಡ್ಕೊಂಡು ನೋಡಿದ ಆಟ. ಏ ಸುಳ್ಳು ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಬೋತೆ ನಡ್ಕೊಂಡು ನೋಡಿದ. ಏ ಹಾಡಾಕೆ ಬಂದು ಬಾರಕ್ಕೆ ಹೋಗ್ಯಾರು ಅದು ಹೊತ್ತಗೊಂಡು ಗಟ್ಟ. ಹಾಡಾಕೆ ಬಂದವರು ಬಾರಕ್ಕೆ ಏ ತಲೆ ಹೊತ್ತಗೊಂಡು ಗಂಟ.
ಏ ಉಮ್ಮದಿ ಊರಾಗ ರ್ಯಾವಳ ಸಿದ್ಧ ಮೊದಲೇ ಮಾಡಿದ ಅವ ಮೆಟ್ಟ.
ಏ ಅವನಗರ ಮುರುವ ಸಲುವಾಗಿ ಮದಗೊಂಡೆ ಅವತಾರ ತೊಟ್ಟ.
ಅವತಾರ
ಏ ಝಿಂಗ, 40 ವರ್ಷ ಆಯ್ತು ಹಾಡ್ಲಕ. ಹಲೋ, ಇಲ್ಲ ಇಬ್ಬರು ಮಾರಿ ನೋಡು, ನನ್ನ ಮಾರಿ ನೋಡು.
ಹೌದು, ಎಲ್ಲ ಮಂದಿ ಮಾಡಿದ್ರು.
ನನಗತನವ ಬರಾಕ್ರ ಆಯ್ತು ಹಾಕಿದ್ ಮಾಡ್ತಾ ಯಾ ಆಯಿ ಕೈಯನ್ ಮನುಷ್ಯ ಅಲ್ಲಿವ.
ಹೌದು, ಸ್ವಚ್ಛ ಗುಡ್ಡ ಇದ್ದೇವು ನಾವು ನಿಮಗತ್ತೇನು.
ಆಯಿ ಕೈಯನ್ ಮನುಷ್ಯ ಇದ್ರ ಮಾರಿ ನಿಮ್ಮಂಗ ಆತಾವ್.
ಹೌದು, ತೀಪೆಗದ ಮಾವಿನಕಾಯಿ ಬರ್ತಿ.
ಅವ್ರ ತಮ್ಮ ಎಲ್ಲಿ ಹೋಯ್ತು ಚಿಂತ?
ಹೋದ ಅಲ್ಲೇ.
ಅದು ಮದುವೆ ಆಗ್ಯದ ಕೇಳ್ದ, ಆಗ್ಯದ್ರಿ ಮಾರ ಅಂತ.
ಅದಕ್ಕೆ ಹೇಳ್ದೆ ನಾನು.
ಇನ್ನೊಂದ್ 2 ವರ್ಷ ಆದ್ರೆ ನಿನ್ಗೆ ಯಾರು ಹೆಣ್ಣು ಕೊಡ್ತಿದ್ರು.
ಹೌದು.
ಮಳ ಹಲ್ಲಂತ ಗದ್ಲಿಗೆ ಹತ್ಯಾವ ನೀವು ಹಾಡೋರು.
ಹೌದು. ಮೈಯ.
ಏ ಸ್ಟೇಜ್ ಮೇಲೆ ಕಡಿ ಕಾಣಿಸ್ಬೇಕ ಹಂಗ.
ಹೌದು, ಜಾದಿ ಪೈಲ್ವಾನ್ ಕಾಣಿಸ್ದಂಗ ಆಗ್ಬೇಕು.
ಇಲ್ಲ, ನಾಲ್ಕತ್ತು 57 6 ವರ್ಷ ನಡೆದವ ನನಗಿನ್ನ ಹಾಡಕತ್ತ 40 ವರ್ಷ ಆಯ್ತು. ವಯಸ್ಸು 16 ಇತ್ತು ಮೊದಲು ಹಾಡಕ.
ಇನ್ನ ಯಾರಿಟ್ಟು ಹಾಲ ಒಂದಿದ್ರ ಬಾಳಿಕೆ. ಹೌದು.
ಯಾನ್ ತಕ್ಕೂ ಅದೇ ಹೇಳ್ತೀನಿ.
ಹೌದು.
ಅದಕ್ಕೆ ಇಂದ 5 ಗಂಟೆವರೆಗೆ ಈ ಊರಾಗ ಭಂಡಾರ ಕೊಡಕ್ ಹೇಳಿದ್ರಿ.
ಹೌದಾ?
ಯಾರಿಗ ಹೇಳಿದಪ್ಪ ಅಂದ್ರೆ ಅಬ್ಜರ್ಪುರ ಕುಂಡ್ಲಿಕ್ಕೆ ಹೇಳಿದೆವು.
ಹೌದಾ?
ಮಾರಾಯ ನನ್ ಜೋಡಿ ಗಡಿ ಬಿದ್ರಿಗೆ ಸ್ವಾಮಿನಿಂಗ ನಿಡೋಣ ಕುಲಕರ್ಣಿ ಅವರು ಶಿರ್ಯಾಣ ಮಾಸ್ತಾರ ಇಂಗ್ಲೇಶ್ವರ ಸೇರ್ತಾ ಇದ್ರು.
ಹೌದು. ಹೌದಾ? ಹೌದಾ? ಹೌದಾ?
ನೀವು ಅಲ್ಲಿ ಕಡೆ ಎದ್ದಾವ್ ನೋಡ್ರಿ ಶೀರ್ ಮಾರಿ.
ಹೌದಾ? ಹೌದು.
ಬಿಟ್ಟು ಪಾರು ಪಟ್ಟು ಬಿಟ್ಕಟ್ಟಾರ ಅಂತ ನೋಡಿ ಇವ್ರು ಐತಿ ಎಲಿವ್ರು.
ಹೌದಾ?
ಹಾಲ್ ಮತ್ತದಾಗ ಯಾನ್ ಹಾಡ್ಬೇಕು, ಯಾನ್ ನುಡಿಬೇಕು, ನಿಮ್ಮಪ್ಪ ಮಾಳಿಂಗರ ಯಾನ್ ಮಾಡ್ಯಾನ, ಬೀರ್ ದೇವ್ರ ಯಾನ್ ಮಾಡ್ಯಾನ, ಎಂತ ಕೀರ್ತಿ ನಿಮ್ಮ ಅಪ್ಪಗಳು ಮಾಡ್ಯಾರ ನೀವು ಹಾಡ್ಬೇಕಾಗಿತ್ತು.
ಹೌದು. ಹೌದು. ಹೌದಾ? ಹೌದ್ರಪ್ಪ.
ಬಿಟ್ಟು ಗಣಿನ ಪಾರು ಪೋರ್ ಯಾಕೆ ಮತ್ತೆ ನೀವು ಬರೋದಿಲ್ಲ.
ಹೌದಾ?
ಕೆಟ್ಟ ತಲೆ ಅಂಶ ಇದೊಂದು ಮುಗಳ ಸುಮಿತ್ರ.
ಹ್ಮ್. ಆ ಕಡೆ ಬಂದ್ರಿ ಎಲ್ಲವ.
ಯಾಕಾರ್ದರೆ ಚಾಲಿ ತೆಗಿತಾವ, ಯಾಕಾರ್ರೆ ಹಾಡ್ತಾವ.
ಹೌದು. ಹೌದಾ?
ಮತ್ತೆ ನಮ್ಮ ಮಾರ ಹಾಲಕತ್ತ ಅವ ಆಯಿ ಉಡ್ಯಾಗಿದ್ದ, ಮೌನ್ ಉಡ್ಯಾಗ ಆಯಿ ಉಡ್ಯಾಗ.
ಹೌದಾ? ಹೌದು.
ಏ ಹುಚ್ಚುಕೊಟ್ಟಿ, ನನ್ನ ತೆರ್ಯಾಗ ಬಂದ್ರ ಐದರಟ್ಟಿಗೆ ನಿನ್ಗೆ ಅಫಜಲ್ಪುರ್ ಶೀರು ಬಿಡುದಿಲ್ಲ, ಅಫಜಲ್ಪುರ್ ಜಾಗಸಿ ಬಿಡಲ್ಲ.
ಹೌದಾ? ಅದೇ.
ಸುಮ್ಮ ಕರ್ಕೊಂಡ್ ಹಾಡ್ದ ಹಾಡ್ದ ತಲೆಯಾಗ ಬತ್ತಪ್ಪ ಅಂದ್ರ ನಿಮ್ ಮ್ಯಾಳಿಗೆ ಒಂದು ಸಣ್ಣ ಸತಿ ಹಾಡ್ ಬಿಡಂಗಿಲ್ಲ.
ಹ್ಮ್. ಹೌದಾ?
ನಿನ್ ತಾಕತ್ತಿದ್ರ ಬಂದೇ ಮಾಡ್ತೀನಿ ನಿನಗಿದಿ.
ಹೌದು ಮಾಡ್ತಿದ್ದಾರೆ.
ಸುಮ್ಮ ಸಣ್ಣ ಬದಿ ಹಿಡ್ದು ಹಾಯ್ದು ಹೋದ ಆಯ್ತ್ರಿ ಬಂದ್ ಹಗದಾಗ.
ಹೌದಾ?
ಏ ಹುಚ್ಚ, ಬಲೆ ಬಲೆ ಕಡೆಗಳು ಹಾಯ್ದು ಹೋಗ್ಯಾವಿಲ್ಲಿ.
ಬರೀ ಹೊಟ್ಟೆ ಹೊಟ್ಟೆ.
ಕೇಳಣ, ಸಣ್ಣವಿದ್ದ 22 ವರ್ಷ ಊರಿಗೆ ಬಂದಿದ.
ಹೌದು.
ಭಂಡಾರಿ ಹತ್ತ ಅಂತ ಹೊಳಪಾಲ್ ಹತ್ತ ಅಂದ್ರು.
ಹೌದಾ?
ಜಗಳ ಹತ್ತು ಮಾಡ್ಕೊತ ಭಂಡಾರ ಹೆತ್ತ ಅಂದ ಭಂಡಾರ ದಂಡಿಗೆ ಒಯ್ದ ಮಗ ಇದ್ದನ ಯಾರಿಗೆ ಅಂತವಲ್ಲ.
ಹ್ಮ್, ಹ್ಮ್.
ನಿಮ್ಮಂತವ್ ಯಾವ ಇದ್ರ ನಿಮ್ ತಿಳ್ದಂಗ್ ಮಾಡ್ರಿ ಅನ್ಪಕ್ಕಿ ಈಗ.
ಹೌದಾ?
ಅದಕ್ಕೆ ನಿನಗ್ ಕೇಳ್ಯಾದ ಮೂರು ಪ್ರಶ್ನೆ ದಯ ವಿಚಾರ ಮಾಡಿ.
ಹೌದು.
ನಿನಗ್ ಶಾಣೆ ಅಂತಾನ?
ಹೌದು.
ಏ ಅವನ ಅಡ್ಯಾಕ್ ನಿಂತಿರಿ, ಅವ್ನ ತಿಪ್ಪ ಓಡಿ ಹೋಗ್ತಾನ.
ಹೌದಾ?
ಅವ ಆತಾನ ಹಂಗ.
ಹೌದು.
ನಮ್ಮ ಮಾರಾಯ ಮುತ್ತೆ ಹಿಂಗೆ ರೀ ದಂಡಿ ಹಿಡ್ದ ಹಂಗಿದ್ದ ಮಣ್ದಿರ್ ನೀವು.
ಹೌದಾ?
ಕೆಟ್ಟ ಸುಮಾರು ಮ್ಯಾಲ ನಿಮ್ಮ ಸಾದಾ ಮ್ಯಾಲ ಅಲ್ ನಿಮ್ಮ.
ಹೌದು.
ಅಲಗಾರ್ಜಿ ನಮ್ಮ ಅಮಾವಾಸ್ಯದ ಮ್ಯಾಲ ಗಂಟೆ ಬಿದ್ರ ಹಾರು ಕೊಡಲ್ಲ ಇವ್ರು.
ಹಾ ಹಾ, ಮತ್ತೆ ಮಾಡ್ತಾರೆ.
ಚಟನೆ ಹಂಗೆ ಅಲ್ಲ. ನಾನ್ ನೋಡಿದ್ರು ಯಾಕೆ ಹೇಳ್ತ್ರಿ ಬರಕ್ರಿ.
ಹೌದಾ?
ನಿನಗೆ ಕೇಳಿದೆ ಊರ ಪ್ರಶ್ನೆ 3.
ಹೌದಾ?
18ರಾಗ 3 ಕೇಳಿದ.
ಹೌದು.
ಸತ್ಯ ಧರ್ಮರ ಮಾರಾಗುವ ಹಾಡಿನ ಹೇಳಿದ ಏನೋ ಹಾಡ್ತದ.
ಹೌದಾ?
ನಿಮ್ಮಲ್ಲಿ ಸತ್ಯ ಧರ್ಮರು ಯಾರಾಗಿಬಾರ್ದು?
ಹೌದು.
ನಿಮ್ಮಲ್ಲಿ ಧರ್ಮ ಕಟ್ಟಿ ಕಟ್ಟಿದ್ರೆ ಯಾರು ಹೇಳೋಣ? ಹುಳ್ಯಾನ ಕಟ್ಟಿ, ರುದ್ರ ಕಟ್ಟಿ, ಕೊಂಬಳ ಕಟ್ಟಿ ಅಂತ ಹೇಳ್ತಾನ. ಅದಕ್ಕೆ ಕೇಳಿದ ನಿಮ್ಗೆ ಕೊಟ್ಟಿ.
ಹೌದಾ? ಧರ್ಮ ಕಟ್ಟಿ.
ನಿಮ್ಮಲ್ಲಿ ಧರ್ಮ ಕಟ್ಟಿ ಯಾರು ಕಟ್ಟಿದ್ರು ಇಲ್ಲಿ ಸತ್ಯ ಧರ್ಮ ಮಾರ್ಗ ಅನ್ಬೇಡಿ.
ಹೌದಾ? ಹೌದಾ?
ನಮ್ಮಲ್ಲಿ ಹೆಂಗ ಬೆವ್ರಜಾಗ ಧರ್ಮದ ಕಟ್ಟಿ ಅದಲ್ಲ, ಆ ಕಟ್ಟಿ ಮೇಲೆ ಕೂತು ನ್ಯಾಯ ಮಾಡ್ತಾರ.
ಹೌದು.
ಸತ್ಯ ಧರ್ಮ ಕಟ್ಟಿ ಅಲ್ಲಿ ಅದು ಬೆವ್ರ ಜಾಗ.
ಹೌದಾ?
ಹಂಗ ನಿಮ್ಮಲ್ಲಿ ಹುಲ್ಜಂತ್ಯಾಗ ಅದ, ಏನ ಹೊನ್ನೂರಾಗ ಅದ, ಏನ ಶಿರ್ಯಾಡ್ದಾಗ ಅದ.
ಹೌದು.
ಇವ್ರು ಭಾಗ್ಯವಾಡಿ 1000 ಮಂದಿಗೆ ಮಾಡಿದ.
ಹೌದು.
ತಿರುಗಾಡ್ಕತ್ ಹೋಗಿ ನಿಮ್ಮ ಊರಾನಿಂದ ನಾವು 1000 ಮಂದಿ ಹೊಡ್ಲ.
ಹೌದು.
ಯಾರು ಮಾತಾಡ್ತೀವಿ ನಿಮ್ಮ ಬಾಯಾಗ ಗುಡಿ ಸಿಕ್ಕ ನಾಗು ಲಕ್ಷ್ಮಣ ಗುರುವತ್ತಿ ಇವನು.
ಹೌದು.
ಇವನ್ ಶಿಶುಮಾಗ.
ಹೌದಾ?
ನಿಮ್ಮ ಅಪ್ಪ ನಾಗೂರ್ ಲಕ್ಷ್ಮಣ ಹೋಗ್ಯಾನ ನನ್ನ ಕೈಯಾಗ ಮನ್ಗುಳಿಯಾಗ.
ಹ್ಞೂ.
ರಾತ್ರಿ 12ಕ್ಕೆ ಕೊಯ್ ನಿಮ್ಮ ಊರಿಗೆ ಜೀಪ್ ತೋಡವ.
ಹೌದು, ಹೌದ್ರಿಪ್ಪ.
ಅವನು ಶಿಶುಮಾಗ ಇವ.
ಹಾ.
ನನಗ 27 ನಡ್ದವ, ನಿನ್ಗೆ 27 ನಡ್ದ, ಎಷ್ಟಾಗ್ಯದ?
ಹೌದು.
ಏ ಹುಚ್ಚ, ನನ್ನ ಹಾಡ್ದಾಟ ಇನ್ನು ವಯಸ್ಸಾಗಿದ್ದಿನ.
ಹೌದಾ?
ನನಗತ್ರ ಮುತ್ಯಾಗ ಆಯಿಗ ಹೇಳಿ ಬರ್ತಾನ.
ಹೌದು.
ಆಯಿಗಳು ಹೇಳಿ ಬರ್ ನಡೆಯಲ್ಲ. ನಿಮ್ಮ ಮನ್ಯಾಗ ನಿಮ್ ಹೆಂಡ್ರಿಗೆ ಹೇಳೇ ಬರ್ತೀವಿ.
ಹೌದು.
ಅಡ್ಕಿ ಊರಿಗೆ ಹೋಗ್ತದೆ ಇಲ್ಲ, ಇವಕ್ಕೊಂದು ಉಮ್ಮೇದ ಆಗೈತಿ.
ಹೌದು. ಮತ್ತೆ?
ಯಾಕಂದ್ರೆ ಹಾಡಕತ್ತ ಜರ ದೂರ ಸಿಕ್ಕದ. ಅಫ್ಜಲ್ಪುರ ಅಫ್ಜಲ್ಪುರ ಅಂತ ಹಾಡ್ತಿಗ ನಾವ್ರಿ ಅವ್ರು.
ಹೌದಾ?
ಉಮದಿ ಮಹಾರಾಜ್ ನೋಡಿ ಸಾಧನೆ ಹಾಡಿಕೆ ಮಾಡಿದ ಆರ್ತಿ ತೊಂಬ ಇದ್ರಿ ಅಕ್ಷರವನ್ನ ಬಗ್ಗೆ ಜಾಗೃತಿ.
ಹೌದಾ?
ಅದಕ್ಕೆ ಹೇಳ್ತಲ್ಲ ನಿಮ್ಗ, ನಿಮಗ್ ಕೇಳಿದ 3 ಪ್ರಶ್ನೆ.
ಹೌದು.
ಬಂದ್ಯಾಗಿಂದ 5 ಗಂಟೆವರೆಗೆ ಹೇಳ್ದಿ ರೊಕ್ಕ ಒಯ್ ಮಗಳ ಇಲ್ಲಿದು.
ಹೌದಾ?
ಬರ ಇಲಾಕತಿ ಎದಕ್ ಬಂದಿದಿ ಇಲ್ಲಿ?
ಹ್ಞೂ.
ಕಸ ತೆಗಿ ಹತ್ಯಾ ಕಸ ಇಲ್ಲಿ. ಸೋಜಿ ಹೇಳ್ತಾನ ಬರಲ್ರಿ.
ಹೌದು.
15,000 ಹೆಂಗ್ ತೊಗೊಂಡ್ರಿ?
ಹೌದಾ?
ನಾ ಕುಟ್ಟಿದ್ರು ಸಂಕಟ ಅವ
ಹೌದು, ಓಡಿ ಬಂದ.
ಅವ ಜರ ಹೇಳ್ತಿದ್ಯಾನ್ರಿ? ಅವ ಎಂದ್ ಹೋಗ್ಯಾನ?
ಹೌದು.
ಇವ್ ಕಣ್ಣಿದ್ದು ಕುಡ್ಡಾಗ್ಯಾವ.
ಹೌದಾ?
ಅವ ಕಣ್ಣಿದ್ದೆ ಇದಕ್ಕ ಧೈರ್ಯ ಬಾಳ.
ಹೌದು.
ಸೋಮ ನೋಡ.
ಹೌದು.
ಅದೊಂದ್ 4 ಪದ ಖ್ಯಾಲಿ ಕಲಿತಾನ.
ಹೌದು.
ಶಿವನಿಗೆ ಶಿವರಾಯ ಅಂತ ಮತ್ತೆ ಯಾವ ಹೋತಾಳೆ?
ಹ್ಮ್. ಆ ಗೊತ್ತಾರೆ, ಆ ಗೊತ್ತಾರೆ.
4 ಪದ ಮಾಡಿ ಕೂಡ ಕುಂಟಿ ಹೊಸಡಿ ಹಾಡನ ಅದು ಮಾರ್ಗ ಅನ್ನಂಗಿಲ್ಲ ಅದಕ್ಕ.
ಹೌದಾ?
ತಳ ಸೋಸ್ ಕೇಳ್ತ ಸತ್ಯ ಧರ್ಮ ನಿಮ್ಮಲ್ಲಿ ಯಾರ?
ಹೌದು.
ಧರ್ಮ ಕಟ್ಟಿ ನಿಮ್ಮಲ್ಲಿ ಯಾರು ಕಟ್ಟಿದ್ರು, ಯಾರು ಸತ್ಯ ನ್ಯಾಯ ಮಾಡಿದ್ರು? ಐದು ಸತ್ಯ ಧರ್ಮರ ಮಾರಾಗುವ ಹಾಡಿನ ಬಿದ್ದ ಹಾಡ್ರಿ.
ಹೌದಾ?
ಸುಮ್ಮ ಹುಳ್ಯ ಯಾಕ ಹುಳ್ಯಾನ ಕಟ್ಟಿ ಮಾರಾಗ ಅನ್ಬೇಕು ನೀವು.
ಹೌದು, ಅಲ್ಲಿ ಬರ್ತಾ.
ಏ ಹೇಳಾರ್ದೆ ಹೋದ್ರೆ ಹೇಳಾರ್ದೆ ಇದ್ರಲ್ಲಿಗೆ.
ಹೌದಾ?
ಉಮದೇವಂದಾರ ನನಗೆ ತಲೆ ಆತು, ನಾನು ಕೊಳ್ಳಿಗೆ ಬಿದ್ರಿ. ನಾ ಮೊದಲೇ ಕೆಣಕಿ ನಿಮಗ.
ಹೌದು.
ಸಾಮಾನ್ ಮಾರ ನಿಮ್ಗೆ ಹಚ್ಚಿ ಕಡೆಕಾಗಿ ನೀವು ನಮ್ ಕಡೆ ಬಂದ ನಿಮ್ಮ.
ಹೌದು ಹೌದು.
ಇನ್ನ ಸಣ್ಣ ಬಿಟ್ರಿ ನಿಮ್ಮ ಆ ಅಡ್ಡಿ ಆತ ಮುಂದಿನ ಸಾರಿ ಮುಂದೆ ಹೇಳಿ ಬರತ್ತ ನಿಮ್ಮ.
ಹೌದಾ?
ಅದಕ್ಕೆ ಬಹಳ ಮಾತಾಡೋದು ಜನ ಬಹಳ ಶಾಣೆ ಅದೈತಿ.
ಹೌದು.
ಬಹಳ ಬುದ್ಧಿವಂತರು ಬರೋದಿದು.
ಹೌದು.
ಸಾಧುಟಿಗೆ ಅನ್ನೋ ಚಾತುರ್ಗಾಗೈತಿ. ಮಹಾಪುರುಷರಾಗಿ ಹೋಗಿದ ಮಾರಾಯಿಗಳು ದೇವರಾಗ್ಯಾರ.
ಹೌದಾ?
ದೇವ್ರ ದೇವ್ರ ಆಗೋದು ಬೇರೆ, ಮಾರಾಯಿಗಳು ದೇವರಾಗ್ಯಾರ.
ಹೌದು.
ಸಾಧುಟಿಗೆ ಮುಂದೆ ಹೇಳಿಕೆಪ್ಪ ಅಂದ್ರ ನಮ್ಮಲ್ಲಿ ಕಲ್ಲೂರವ್ರು ಹೇಳ್ತಿಲ್ಲ.
ಹೌದಾ? ಹೇಳು ಖುಷಿಯಿಂದ.
ಯಾರು ಹೇಳ್ತಾರ ಬಾಯಿಲೆ.
ಹೌದು.
ಖುಷಿಯವನ್ನ ಕಲಿಯೋದಾಗ ಕಲ್ಲಿನ ಗುಡಿ ಕಟ್ಕೊಂಡು ದೇವರಾಗಿ ಕರೀತಾರ.
ಹೌದು ಹೌದ್ರಿಪ್ಪ.
ನಾವು ನೀವು ಸತ್ರ ನಾನು ನಾಲ್ಕು ಊರಿನ ನಾಯಿ ಮುಚ್ಚಿ ಹೋಗಿಲ್ಲ.
ಹೌದಾ?
ನಾವು ಹಾಡವ್ರಿ, ನೀವು ಹಾಡವ್ರಿ.
ಹೌದು.
ರೊಕ್ಕಿನ ಕಾಲಾಗ ಹಾಡೋರು.
ಹೌದು.
ಯಾರು ಮನೆ ಹಾಡ್ತಾರ ರೊಕ್ಕಿನ ಕಾಲಾಗ ಹೋಗಿ ಪ್ರಪಂಚ ಮಾಡ್ತೇವ್, ನಮ್ಮದು ಬೇರೆನೆ.
ಹೌದು.
ಪರಮಾತ್ಮ ಮಾಡಿ ಜಗದ ದೇವ್ರ ಅನ್ಸ್ಕೊಂಡು ಗುಡಿ ಕಟ್ಟಿದ್ರು ಅವ್ರು ಬೇರೆ.
ಹೌದು ಹೌದು.
ಮಾರಾಯಗಳಲ್ಲಿ ತಾಕತ್ತಿಟ್ಟು ಸತ್ಯದಲ್ಲ ಕುಡಿದ್ರಪ್ಪ ಅಂದ್ರೆ ಅವ್ರು ದೇವರ ಕರ್ಕೊಂಡು ಮಾರಾದ್ರು.
ಹೌದಾ? ಹೌದು ಹೌದು.
ಜಗತ್ತಿನ ದೇವ್ರ ಅನ್ಕೊಂಡ್ರು ಮನೆ ಮಾರ ಪ್ರಪಂಚ.
ಹೌದು ಹೌದು.
ಹಂಗ ನಮ್ಮ ಸಾರ್ವಜನಿಕ ಮಾರಾಯ ಮುತ್ಯ ಕಲಿಯೋಗದಾಗ ದೇವರ ಹೇಳಿಕೆಯಿಂದ ಸಿದ್ದೋಡಿಗೆ ಮಾಡಿ ಜಗತ್ತಿನಾಗ ದೇವರಾಗಿ ಗುಡಿ ಕಟ್ಟು.
ಹೌದು. ಹೌದು ಹೌದ್ರಿಪ್ಪ.
ಇಂಥವ್ರದ್ದಾಗ್ರಿ ಹಾಡ್ರಿ, ನೀವು ಪ್ರಪಂಚ ಅನ್ಬೇಡ್ರಿ.
ಹೌದಾ?
ಬೈದ್ರು.
ಹೌದು.
ಮಾರಾಯ, ನೀ ವಯಸ್ಸಾಗಿ ದೊಡ್ಡ ಮಾರಾಯ, ದೊಡ್ಡ ಮಠ ಮನೆ ದೇವರ, ದೊಡ್ಡ ದೇವ್ರ ಮಾರಾಯ, ನೀ ಗದಿಗೆ ಮಾರಾಯ.
ಹೌದು.
ಆ ಹೆಣ್ಮಗಳು ಹೇಳ್ದಾಗ ಹಾಡ್ಬೇಡ ಅಂತ. ಇವ್ರ ಪದ ಹೆಂಗಾತ ಮತ್ತೆ ಗೊತ್ತದ?
ಹೆಂಗಂತ ಯಾರು ಹೇಳಿಲ್ಲ.
ಹುಟ್ಟಿದ 7 ದಿನಕ್ಕ ಹಂಗೆ ತೊಡವಲ್ಲೋ ರಾಮ ರಾಮ, ಬಿಲ್ಲ ಬಣವನ ಹ್ಯಾಗಾಲಿಗೋ ರಾಮ ರಾಮ, ಅಫಜಲ್ಪುರ ದಾರಿ ನೀ ಹಿಡದೆಲ್ಲೋ ರಾಮ ರಾಮ.
ಓ.
ಅದಕ್ಕೆ ಹೇಳ್ತಾ ನಿನಗ.
ಹೌದು.
ಇಂಥ ಪದ ಇಂಥ ಹಾಡು ಸಿದ್ದೋಡಿಗೆ ನಡಿಬಾರದು.
ಹೌದು ಹೌದು.
ಸತ್ಯ ಸಿದ್ಧರ ಮಾರ್ಗ ನಡಿಬೇಕು.
ಹೌದು.
ಅದಕ್ಕೆ ಮಲಕಾರ್ಸಿದ ನಾಟಿದು.
ಹೌದಾ?
ಮಲಕಾರ್ಸಿದ ಅಂಶ ಇಂಥ ಕೀರ್ತಿ ಮಾಡ್ತಾರ ಮಾರ್ಗ ಹಾಡೋದ್ರನ್ನ ಹಾಡುದು.
ಹೌದು ಹೌದ್ರಿಪ್ಪ.
ಉಮ್ಮದಿ ಊರಾಗ ರಾವಳ ಸಿದ್ಧ ಮೊದಲೇ ಮಾಡಿದ ಅವ ಮ್ಯಾಟ. ಏ, ಅವನ ಗಾರ ಮುರುವ ಸಲುವಾಗಿ ಮದಗೊಂಡೆ ಅವತಾರ ತೊಟ್ಟ. ಏ, ಬೆಳಗ್ಯಾದ ಧರಣಿ ಮಾಡ್ಯವನ ಸ್ವರಣಿ, ಬೆಳಗ್ಯಾದ ಧರಣಿ ಮಾಡ್ಯವನ ಸ್ವರಣಿ, ಸರ್ವರೊಳಗೆ ಸಾಮ್ರಾಟ.
ಏ ರಾವಳ ಸಿದ್ದಾಗ ವೀರ ಮಲಕರ ಸಿದ್ಧ ಹಿಡ್ದ ಒಗದ ಅವನ ದೊಡ್ಡ. ರಾವಳ ಸಿದ್ದಾಗ ವೀರ ಮಲಕರ ಸಿದ್ಧ ಹಿಡ್ದ ಒಗದ ಅವನ.
ಏ ಸುಳ್ಳೆ ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಮೋತೆ ನಡೆದು ನಿನ್ನ ಆಟ. ಏ ಸುಳ್ಳೆ ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಮೋತೆ ನಡೆದು ನಿನ್ನ ಆಟ. ಏ ಹಾಡಾಕೆ ಬಂದವರು ಬಾರಕ್ಕೆ ಹೋಗ್ಯಾರು ತಡಿಲಾದೆ ಹೊತ್ತಗೊಂಡು ಗಟ್ಟ. ಹಾಡಾಕೆ ಬಂದವರು ಬಾರಕ್ಕೆ ಹೋಗ್ಯಾರು ತಡಿಲಾದೆ ಹೊತ್ತಗೊಂಡು ಗಟ್ಟ.
ಏ ಅವಸಂಕ ಗೌಡ ಅರಬಟ್ಟ ಬಾಳ ಮೆರಿತಿದ ಬಾಳ ಅರಬಟ್ಟ.
ಅರಬಾಟ
ಏ ಧರ್ಮರ ಮಾತು ಮೀರಿ ಸಂಕದ ಗೌಡ ಮಗಳಿಗೆ ಕರ್ಕೊಂಡ ಹೊಂಟ. ಏ ಹೊಟ್ಯಾನ ಭೂಪ ಕೊಟ್ಟವಂಗ ಶ್ರಾಪ, ಹೊಟ್ಯಾನ ಭೂಪ ಕೊಟ್ಟವಂಗ ಶ್ರಾಪ, ಅಲ್ಲೇ ಆಗ್ಯಾದವಂಗ ಉಲ್ಟ.
ಉಲ್ಟ.
ಏ ಮಾರ್ಗಿ ನಿಂದೆ ಆಡಿ ರಾಯಣ್ಣ ಗೌಡನ ಬಡಿನೇ ಆಗೋಯ್ತು ನಟ.
ಬಡ್ಡಿನೇ ಹೋಯ್ತು ನಷ್ಟ.
ಧರ್ಮರ ಮತ ಮೀರಿ ಸಂಕದ ಗೌಡನ ಬಡಿನೇ ಆಗೋಯ್ತು.
ಏ ಸುಳ್ಳೆ ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಮೋತೆ ನಡೆದು ನಿನ್ನ ಆಟ. ಏ ಸುಳ್ಳೆ ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಮುಂದೆ ನಡೆದು ನಿನ್ನ ಆಟ. ಏ ಹಾಡಾಕ ಬಂದ ಬಾರಕ್ಕೆ ಹೋಗ್ಯಾರು ತಡಿನಾದ ಹೊತ್ತಗೊಂಡು ಗಟ್ಟ. ಹಾಡಾಕ ಬಂದವರು ಬಾರಕ್ಕೆ ಹೋಗ್ಯಾರು ತಡಿನಾದ ಹೊತ್ತಗೊಂಡು ಗಟ್ಟ.
ಏ ಅವಸಂಕ ಗೌಡ ಅರಬಟ್ಟ ಬಹಳ ಮೆರಿತಿದ್ದ ಬಹಳ ಅರಬಟ್ಟ. ಏ ಧರ್ಮರ ಮಾತು ಮೀರಿ ಸಂಕದ ಗೌಡ ಮಗಳಿಗೆ ಕರ್ಕೊಂಡ ಹೊಂಟ. ಏ ಹೊಟ್ಯಾನ ಭೂಪ ಕೊಟ್ಟವಂಗ ಶ್ರಾಪ, ಹೊಟ್ಯಾನ ಭೂಪ ಕೊಟ್ಟವಂಗ ಶ್ರಾಪ, ಅಲ್ಲೇ ಆಗ್ಯಾದವಂಗ ಉಲ್ಟ.
ಉಲ್ಟ.
ಏ ಧರ್ಮರ ಮತ ಮೀರಿ ಸಂಕದ ಗೌಡನ ಬಡಿನೇ ಆಗೋಯ್ತು ನಟ್ಟ. ಧರ್ಮರ ಮತ ಮೀರಿ ಸಂಕದ ಗೌಡನ ಬಡಿನೇ ಆಗೋಯ್ತು.
ಏ ಸುಳ್ಳೆ ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಮುಂದೆ ನಡ್ಕೊಂಡು ನಿನ್ನ ಆಟ. ಏ ಸುಳ್ಳೆ ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಮುಂದೆ ನಡ್ಕೊಂಡು ನಿನ್ನ ಆಟ. ಏ ಹಾಡಾಕೆ ಬಂದ ಬಾರಕ್ಕೆ ಹೋಗ್ಯಾರು ತಡಿಯಾದ ಹೊತ್ತಗೊಂಡು ಗಟ್ಟ. ಹಾಡಾಕೆ ಬಂದವರು ಬಾರಕ್ಕೆ ಕೈಲಾದ ಹೊತ್ತಗೊಂಡು ಗಟ್ಟ.
ಏ ಉಮ್ಮದಿ ಊರಾಗ ರಾವಳ ಸಿದ್ಧ ಮೊದಲೇ ಮಾಡಿದ ಒಮ್ಮೆ.
ಮೆಟ್ಟೆ.
ಏ ಅವನ ಗರ್ವ ಮುರುವ ಸಲುವಾಗಿ ಮದಗೊಂಡೆ ಅವತಾರ ತೊಟ್ಟ. ಏ ಹಿಡ್ದುಲ್ಲ ಸುಳ್ಳ ಬಿದ್ದಾದ ಪಳ್ಳ, ಹಿಡ್ದುಲ್ಲ ಸುಳ್ಳ ಬಿದ್ದಾದ ಪಳ್ಳ, ದ್ಯಾವಳ್ಳ ಸಿದ್ಧನ ಗುಮ್ಮಟ.
ಗುಮಟ.
ಏ ಉಮ್ಮಾದಿ ಹುಡುಗರ ಪದ ಮಾಡಿ ಹಾಡ್ಬೇಕಾದ್ರೆ ಜಜ್ಮೆಂಟ್ ಕೊಟ್ಟಂಗೋ ಹಾಯ್ ಕೋಟ.
ಜಜ್ಮೆಂಟ್ ಕೊಟ್ಟ ಗುಹಾಯಿ ಕೋಟ.
ಏ ಉಮ್ಮಾದಿ ಹುಡುಗರ ಪದ ಮಾಡಿ ಹಾಡ್ಬೇಕಾದ್ರೆ ಜಜ್ಮೆಂಟ್ ಕೊಟ್ಟಂಗೋ ಹಾಯ್.
ಏ ಸುಳೆ ಮಾಡಬೇಡ ತಮ್ಮ ಬಾಳ ಊಟ, ನನ್ನ ಬೋತೆ ನಡ್ಕೊಂಡು ನಿನ್ನ ಆಟ. ಏ ಸುಳೆ ಮಾಡಬೇಡ ತಮ್ಮ ಬಾಳ ಊಟ, ನನ್ನ ಮುಂದ ನಡ್ಕೊಂಡು ನಿನ್ನ ಆಟ. ಏ ಹಾಡಾಕೆ ಬಂದವ್ರು ಬಾರಾಕೆ ಹೋಗ್ಯಾರೋ ತಲೆ ಮ್ಯಾಗ ಹೊತ್ತಗೊಂಡು ಗಟ್ಟ. ಹಾಡಾಕೆ ಬಂದವರು ಬಾರಾಕೆ ಹೋಗ್ ತಲೆ ಮ್ಯಾಗ ಹೊತ್ತಗೊಂಡು ಗಟ್ಟ.
ಸಹತ್ಯದ ಮರ.